Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ mangalore bajji ಅಥವಾ ಗೋಲಿ ಬಜ್ಜಿ ಮಾಡೋದು ಹೇಗೆ ಈಸಿಯಾಗಿ ಮನೇಲಿ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥ ಒಂದು ಒಂದು ಬೌಲಷ್ಟು ಮೈದಾ ಹಿಟ್ಟು, ಒಂದೂವರೆ ಬೌಲಷ್ಟು ಮೊಸರು, ಒಂದು ಅರ್ಧ ಟೀ ಸ್ಪೂನಷ್ಟು ಸೋಡಾ, ಕೊತ್ತಂಬರಿ ಮತ್ತು ಕರಿಬೇವು ಸೊಪ್ಪು ಒಂದು ಬೌಲಷ್ಟು, ಕಪ್ಪು ಮೆಣಸು ಒಂದು ಅರ್ಧ ಟೀ ಸ್ಪೂನು, ಅರ್ಧ ಟೀ ಸ್ಪೂನ್ ಜೀರಿಗೆ, ಕಟ್ ಮಾಡ್ಕೊಂಡಿರೋ ತೆಂಗಿನ ತು ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಒಂದು ಅರ್ಧ ಬೌಲು, ಉಪ್ಪು ರುಚಿಗೆ ತಕ್ಕಷ್ಟು. ನಂತರ ಮೆಣಸನ್ನು ಒಂದು ಎರಡು ಹೋಳುಗಳಾಗಿ ಕುಟ್ಕೊಳ್ಳೋಣ. ಫಸ್ಟು ಜಾಸ್ತಿ ಪುಡಿ ಮಾಡೋದು ಬೇಡ, ಒಂದು ಮೆಣಸು ಎರಡು ಹೋಳಾದರೆ ಸಾಕು. ನೋಡಿ, ಈ ಅದಕ್ಕೆ ಕುಟ್ಟಿ ಒಂದು ಕಡೆ ಇಟ್ಕೊಳ್ಳೋಣ. ಆಮೇಲೆ ಒಂದು ಮಿಕ್ಸಿಂಗ್ ಬೌಲನ್ನು ತಗೊಳ್ಳಿ. ಅದಕ್ಕೆ ಒಂದು ಬೌಲಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಅದಕ್ಕೆ ಕಟ್ ಮಾಡ್ಕೊಂತ ಒಂದೆರಡು ಹಸಿಮೆಣ್ಸಿಗೆ ಸಣ್ಣಕ್ಕೆ ಹೆಚ್ಕೊಂಡಿರೋ ಅಂಥದ್ದು. ನಂತರ ತೆಂಗಿನಕಾಯಿನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಅರ್ಧ ಟೀ ಸ್ಪೂನ್ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಸಣ್ಣಕ್ಕೆ ಹೆಚ್ಕೊಂಡಿರೋವಂಥದ್ದು, ಮೆಣಸು ಒಂದು ಅರ್ಧ ಟೀ ಸ್ಪೂನಷ್ಟು ಮೆಣಸನ್ನು ಕುಟ್ಟಿಟ್ಕೊಂಡಿರೋದು, ಮತ್ತು ಸೋಡಾ ಒಂದು ಅರ್ಧ ಟೀ ಸ್ಪೂನಷ್ಟು ಚೆನ್ನಾಗಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ನಾವು ಮೊಸರನ್ನ ಗಟ್ಟಿ ಮೊಸರು ಹಾಕೋಕ್ಕಿಂತ ಇದಕ್ಕೆ ಮೊಸರಿಗೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ, ಮೊಸರಿಗೆ ನೀರು ಆ್ಯಡ್ ಮಾಡಿ ಹಾಕಿ. ಇದಕ್ಕೆ ನಾನು ಒಂದು ಒಂದೂವರೆ ಬೌಲಷ್ಟು ಮೊಸರನ್ನ ಹಾಕ್ತಾಯಿದ್ದೀನಿ. ತುಂಬ ಗಟ್ಟಿ ಮೊಸರು ಹಾಕಬೇಡಿ. ಈ ಟಿಪ್ಸನ್ನ ಯೂಸ್ ಮಾಡಿ ಮಂಗಳೂರು ಬೋಂಡ ತುಂಬಾ ಚೆನ್ನಾಗಿ ಬರುತ್ತೆ. ನಿಮ್ಮ ಕ ಎಷ್ಟು ಅಂದರೆ ಒಂದು ಇಡ್ಲಿ ಬ್ಯಾಟರ್ ಅದಕ್ಕೆ ನೀವು ಇದನ್ನು ಕಲಿಸ್ಕೊಂಡ್ರೆ ಸಾಕು ಹಿಟ್ಟನ್ನು. ಇನ್ನೂ ಸ್ವಲ್ಪ ಮೊಸರನ್ನು ಹಾಕಿ, ನಾನು ಹೇಳಿದ್ನ ಇಡ್ಲಿ ಬ್ಯಾಟರ್ ಅದಕ್ಕೆ ಕಲಿಸ್ಕೊಳ್ಳಿ. ಕಲಿಸ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ನೆನೆಯಕ್ಕೆ ಬಿಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ಮಾಡಿ ನೋಡಿ. ನೋಡಿ, ಹೀಗೆ ನಿಮಗೆ ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೆ ಮೊಸರು, ಆದರೆ ಗಟ್ಟಿ ಮೊಸರು ಬೇಡ, ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ಅದಕ್ಕೆ ಇಟ್ಟಿದ್ರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಹತ್ತರಿಂದ ಹದಿನೈದು ನಿಮಿಷ ಇಟ್ಟು ಸೋಕಾಗಿಬಿಡೋಣ. ಸೇಮ್ ಹೋಟೆಲಲ್ಲಿ ಯಾವ ಸ್ಟೈಲ್ ಇರುತ್ತೆ ಅದೇ ಥರ ಇರುತ್ತೆ ಮಂಗಳೂರು ಬೋಂಡ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಹತ್ತು ಹದಿನೈದು ನಿಮಿಷ ಆದಮೇಲೆ ಈ ಥರ ಆಗಿರುತ್ತೆ ಬ್ಯಾಟರು. ನಂತರ ಒಂದು ಕಡೆ ಎಣ್ಣೆ ಕಾಯೋದಕ್ಕೆ ಇಟ್ಟಿರ್ತೀವಿ. ಆ ಎಣ್ಣೆ ಕಾದ ನಂತರ ಸ್ವಲ್ಪ ಹಾಕಿ ನೋಡಿ, ನಾವು ಹಾಕಿದಿಟ್ಟು ಉಬ್ಬಿ ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ. ನೋಡಿ, ಈಗ ಎಣ್ಣೆ ಕಾದಿದೆ. ನಾವು ಈ ಮೆಥಡಲ್ಲಿ ಮಾಡೋದ್ರಿಂದ ಎಣ್ಣೆನೂ ಜಾಸ್ತಿ ಕುಡಿಯೋಲ್ಲ, ತುಂಬಾ ಟೇಸ್ಟಿ ಕೂಡ. ಈಗ ನೀವು ಯಾವ ಶೇಪ್ ಬೇಕೋ ಶಾ ಶೇಪ್ ಹಾಕಿ, ನೀವು ಯಾವುದೇ ಶೇಪ್ ಹಾಕಿದ್ರೂ ಅದು ರೌಂಡ್ಗೆ ಬರುತ್ತೆ. ಅದಕ್ಕೆ ಅದನ್ನ ಗೋಲಿ ಬಜ್ಜೆ ಅಥವಾ mangalore bajji ಅಂತ ಹೇಳ್ತೀವಿ. ನೋಡಿ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನೀವು bajjiನ ಬಿಟ್ಕೊಳ್ಳಿ ಎಣ್ಣೆಗೆ.
ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನಪ್ಪ ಮಾಡೋದು ಅಂದರೆ ಇದೊಂದು ಸ್ನ್ಯಾಕ್ಸು ಈ ಚಳಿಗಾಲಕ್ಕೆ ಮಳೆಗಾಲಕ್ಕೆ ತುಂಬಾ ಹೇಳಿ ಮಾಡಿಸಿದ್ದು. ಬಟ್ ಮೈದಾ ಹಿಟ್ಟಲ್ಲಿ ಮಾಡಬೇಕು ಅನ್ನೋದೊಂದು ಬೇಜಾರಿರುತ್ತೆ. ಬಟ್ ಇದು ಮಂಗಳೂರು ಬಜ್ಜಿನ ಮೈದಾ ಹಿಟ್ಟಲ್ಲೇ ಮಾಡಬೇಕು, ಆದ್ದರಿಂದ ಈ ಥರ ಮಾಡ್ಬೋದು. ನೋಡಿ, ಒಂದು ಐದಾರು ಬಜ್ಜಿನ ಹಾಕ್ಬೋದು ಎಣ್ಣೆಲೆ. ನಂತರ ಇದನ್ನು ಗೋಲ್ಡನ್ ಬ್ರೌನ್ ಬರೋ ತನಕ ಬೇಯಿಸಿ, ನಾನು ನಾವು ಇದನ್ನು ನೀವು ಚಟ್ನಿಲಿ ತಿಂದಿರ್ತೀರ, ಕಾಯಿ ಚಟ್ನೀಲಿ, ಬಟ್ ನಾನು ಇದನ್ನು ಡಿಫ್ರೆಂಟಾಗಿ ಪುದೀನ ಚಟ್ನೀಲಿ ಕೊಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಪುದೀನ ಚಟ್ನಿ ಬೇಕಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಮಾಡೋದು ಈಸಿಯಾಗಿ ಅಂತ ಹೇಳ್ಕೊಡ್ತೀನಿ. ನೋಡಿ, ಅದಕ್ಕೆ ಬೇಯಿಸಿದ್ರೆ ಸಾಕು, ಗೋಲ್ಡನ್ ಬ್ರೌನ್ ಬರೋ ತನಕ. ನಂತರ ಇದನ್ನು ತೆಗೆದು ಒಂದು ಟಿಶ್ಯೂ ಪೇಪರ್ಗೆ ಹಾಕಿ ಇದರಲ್ಲಿ ಎಣ್ಣೆ ಇರೋದೆಲ್ಲ ಹೀರ್ಕೊಳ್ಳುತ್ತೆ. ನಂತರ ಮಿಕ್ಕಿದ ಹಿಟ್ಟನ್ನು ಹಾಗೇ ಎಣ್ಣೆಗೆ ಬಿಡಿ. ನಾನು ಹೇಳಿದೆ ನೀವು ಯಾವುದೇ ಶೇಪಿಗೆ ಬಿಟ್ಟರು ಅದು ರೌಂಡಿಗೆ ಬರುತ್ತೆ. ನೋಡಿ, ಈ ಶೇಪಿಗೆ ತುಂಬಾ ಈಸಿಯಾಗಿ ನೀವು ಹೋಟೆಲ್ ಸ್ಟೈಲಲ್ಲಿ ಮನೆಯಲ್ಲೇ ಮಾಡ್ಕೋಬೋದು. ಟೇಸ್ಟು ಕೂಡ ತುಂಬ ಅದ್ಭುತವಾಗಿರುತ್ತೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಇದನ್ನು ಪುದೀನ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಖಾರ ಆದರೆ ನೀವು ಟೊಮೊಟೊ ಕೆಚಪ್ ಜೊತೆ ಕೊಡ್ಬೋದು. ಮತ್ತು ಇದೇ ಥರ ಗೋಲ್ಡನ್ ಬ್ರೌನ್ ಬರೋ ತನಕ ಬಜ್ಜಿನ ಬೇಯಿಸ್ಕೊಂಡು ಸರ್ವ್ ಮಾಡಿ ನೋಡಿ. ಬಿಸಿ ಬಿಸಿಯಾದ ಮಂಗಳೂರು ಬೋಂಡ ರೆಡಿಯಾಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ಪುದೀನ ಚಟ್ನಿ ಜೊತೆ mangalore bajji ರೆಡಿ ತಿನ್ನಲು. ತುಂಬಾ ಸೂಪರಾಗಿರುತ್ತೆ, ಮಾಡಿ ನೋಡಿ. Okay, bye.